ಏನು ಗೊತ್ತಿಲ್ಲಾರ್ದ, ಏನು ಯಾರಿಗೆ ಜನರಿಗೆ ತಿಳಿಲಾರ್ದನ ಇದ್ದಕ್ಕಿದ್ದಂಗ ನಿಮ್ಮೆಲ್ಲ ಭತ್ಯೆಗಳು ಜಾಸ್ತಿ ಮಾಡ್ಕೋತೀರಿ. ವಿಧಾನಸೌಧ ಕುತ್ಕೊಂಡು 224 ಮಂದಿ ಕೋಟಿ ಕೋಟಿ ಗಟ್ಟಲೆ ರೊಕ್ಕ ಲೂಟಿ ಹೊಡಿತೀರಿ. ಇಂಥ ಕಾರ್ಮಿಕರ ಜೊತೆ ಮಾತಾಡಕ್ ಆಗುದಿಲ್ಲ ನಿಮ್ಗ. ಅದಕ್ಕೆ ಅಧ್ಯಕ್ಷರಿಗೆ ಹೇಳೋದು ಇಷ್ಟೇ, ನಾನು ತತ್ಕ್ಷಣ ಅರ್ಜೆಂಟಾಗಿ ಹೇಳ್ರಿ, ನಾಳೆಗೆ ಬಾ ಅಂತ ಹೇಳ್ರಿ, ಬರ್ಲಿಲ್ಲ ಮಾತುಕತೆ ಚರ್ಚೆ ಮಾಡ್ರಿ. ಯಾರಿಗೆ ಹೇಳಕತ್ತಾರ? ಮುಖ್ಯಮಂತ್ರಿಗೆ ಹೇಳ್ಯಾರ, ನಿಮ್ಮ ಅಧ್ಯಕ್ಷರಿಗೆ ಏನ್ ಹೇಳ್ಯಾರ, ಚರ್ಚೆ ಆಗೈತಿ ಅನ್ನೋದ್ರ ಬಗ್ಗೆ ಗೊತ್ತಾಗ್ಬೇಕು ನಿಮಗೆಲ್ಲ. ಅದಕ್ಕಾಗಿ ಹೋರಾಟವನ್ನ ಯಾಮರ್ಸುವಂಥದ್ದು, ಹೋರಾಟವನ್ನು ದಿಕ್ಕು ತಪ್ಪಿಸುವಂಥದ್ದು ಇರ್ತೈತಿ. ಅದನ್ನ ನೀವು ಸ್ವಲ್ಪ ಆಲೋಚನೆ ಮಾಡ್ಕೊಂಡು ಹೋರಾಟ ಗಟ್ಟಿಯಾಗಿರ್ಲಿ. ನಿಮ್ಮ ಜೊತೆ ನಾವು ಯಾವತ್ತೂ ಇರ್ತೀವಿ, ಇದ್ರ ಬಗ್ಗೆ ಏನೂ ಅನುಮಾನ ಬೇಡ. ದಯವಿಟ್ಟು ನಾನು ಕೇಳಾಕತ್ತಿದ್ದಿಷ್ಟೇ, ಮನುಷ್ಯನಲ್ಲಿ ಮಾನವೀಯ ಮೌಲ್ಯಗಳತ್ತಿರ್ತಾವ. ಈಗ ನೀವು ಕೆಲಸ, ನಮಗೆ ಕೆಲಸ ಸರಿಯಾಗಿ ನಮ್ಮ ಗೌರ್ಮೆಂಟ್ ಮಾಡ್ಕೋಬೇಕಾಗಿತ್ತು, ಸರ್ಕಾರ ಮಾಡ್ಬೇಕಾಗಿತ್ತು ಅಂತೇಳಿ ನೀವು ನ್ಯಾಯ ಕೇಳಾಕತ್ತೀರಿ. ಅಲ್ಲಿ ಏನೇನು ಗಲೀಜು ಆಗ್ತೈತಿ ಎಲ್ಲ ಗೊತ್ತಾಗೈತಿ, ಜನರಿಗೆ ಗೊತ್ತಾಗ್ತೈತಿ, ಎಲ್ಲರಿಗೂ ಗೊತ್ತಾಗೈತಿ. ಈಗ ಪರ್ಸಂಗ್ ಬಿದ್ರೆ ಮತ್ತೆ ಹೋರಾಟ ಬ್ಯಾರೆ ತರ ತಗೋತೈತಿ ಅನ್ನುವಂಥ ಎಚ್ಚರಿಕೆನ ಕೊಡ್ಬೇಕಾಕತಿ. ಕೊಡೋಣ ಬೇಡ್ರಿಪ್ಪ, ಕೊಡುತ್ತೀರಿಲ್ಲ. ಅದಕ್ಕಾಗಿ ಮಂತ್ರಿಗೆ ತರಿಸ್ಬೇಕು ಬೇಡ್ರಿ. ಮಂತ್ರಿ ಮ್ಯಾಗ ಭಾಳ ಪ್ರೀತಿ ಇದ್ರೆ ನೀವು ಒಂದ್ ಸ್ವಲ್ಪ ಸೈಡ್ ಇದ್ ಬಿಡ್ರಿ, ಪರವಾಗಿಲ್ಲ. ಏ ಹಿಂಗೂ ಇರ್ತಾರ ಮತ್ತ. ಏ ಯಾರು ನಮ್ಮ ಅಂತೀರಿ, ಏ ಮಂತ್ರಿ ಅವ್ರು ಬೇಯಾಕತ್ತೀರ ಅಂತಾರ. ಏನ್ ಮಂತ್ರಿ ಬೇಯಾಕೇನ್ ಓಟ್ ಹಾಕಿದೀವಿ, ಅಧಿಕಾರ ಕೊಟ್ಟದಿ, ಕುಣಿಸಿದ್ವಿ ಒಟ್ಟ. ಏ ನಿಂದ್ರಪ್ಪ ಇಲ್ಲಿ ಕೆಲಸ ಹೇಳ, ಏನ್ ಉತ್ತರ ಹೇಳಿ ಕೇಳ್ಬೇಕಲ್ಲ. ಇದಕ್ಕೆ ಪ್ರಜಾಪ್ರಭುತ್ವ ಅಂತ ಅಂಬೇಡ್ಕರ್ ಹೇಳಿದ್ನೆ. ಬರೀ ಅಂಬೇಡ್ಕರ್ ದಿನಾಚರಣೆ ಮಾಡು, ಅಂಬೇಡ್ಕರ್ ಹೊಗಳೋದು ಅಲ್ಲದ. ಅವ್ರು ಹೇಳಿದ್ದು ನಿನ್ನ ಹಕ್ಕನ್ನ ಚಲಾಯಿಸ್ಬೇಕಾದ್ರ ಪ್ರತಿಯೊಬ್ಬ ವ್ಯಕ್ತಿನ ಪ್ರಶ್ನೆ ಮಾಡ್ಬೇಕು ನೀನು. ಇದು ಪ್ರಜಾಪ್ರಭುತ್ವ ಅಂತ ಕರೀತಾರ. ಆ ದೃಷ್ಟಿಯಿಂದ ನೀವೆಲ್ಲ ಹೋರಾಟ ಗಟ್ಟಿಗೊಳ್ಬೇಕು. ನೀವು ಎಲ್ಲರೇ ಅವರು CS ಅವ್ರು ಬಂದ್ರು, ಅವ್ರು ಬಂದ್ರು, DC ಅವ್ರು ಬಂದ್ರೆ ಕೆಲಸ ಕೊಡುದಿಲ್ಲ ಇದು. ನೋ, ಅಲ್ಲಿ ವಿಧಾನಸೌಧದಾಗ ಇದ್ದ ಮನುಷ್ಯನ ಇಲ್ಲ ಬರ್ದಾನಿಲ್ರಿ, ಮುಖ್ಯಮಂತ್ರಿಗೆ ಹೇಳಾರ್ದಾರಿಲ್ಲ, ಇಲ್ಲ ಬ್ರ ಶಾಸಕರೆಲ್ಲ ಮಂತ್ರಿನೂ ಅದಾರ. ಬಹುಶಃ ಮುಖ್ಯಮಂತ್ರಿ ಕಾರ್ಯದರ್ಶಿಗೆ ಅಥವಾ ಮುಖ್ಯಮಂತ್ರಿಗೆ ಫೋನ್ ಹಚ್ಚಿ ಮಾತಾಡಿ, ಹಿಂಗ್ರಿ ಬಹಳ ಸಮಸ್ಯೆ ಕಾರ್ಮಿಕರದ ಬೀದಿ ಪಾಲಾಗ್ಯಾರ, ಬಾಳೆ ಜೀವನ ಎಲ್ಲ ಹಾಳಾಗೈತಿ, ತಕ್ಷಣ ಮೀಟಿಂಗ್ ಕರೀತಿ ಹೇಳಲಿಲ್ಲ. ಅಕಸ್ಮಾತ್ ಮುಖ್ಯಮಂತ್ರಿ ಮೀಟಿಂಗ್ ಕರೀಲಿಲ್ಲ ಅಂದ್ರನ ರಾಜೀನಾಮೆ ಕೊಟ್ಟು ಹೊರಗೆ ಬರ್ಲಿ. ಸರಿ ಯಾಕಂದ್ರೆ ಮಾಡ ನೀಗ್ತಿದ್ರ, ನೀಗ್ಲಿಕ್ಕಂದ್ರ ಆ ರಾಜೀನಾಮೆ ಕೊಟ್ಟು ಹೊರಗೆ ಬಂದ್ಬಿಡ್ರಿ. ಇಟ್ಟ ಅದಲ್ಲ, ಪೆಟ್ಟಾಕತ್ತ ಪೆಟ್ಟಾಕತ್ತೇನಿದ ಇದ್ರಾಗೇನು ಪೆಟ್ಟು ಓಟ್ ಹಾಕಿದ್ವಿ ಕೊಡ್ಬೇಕಟ್ಟ, ಮಾಡ್ಬೇಕು, ಮಾಡ್ಲಿಕ್ಕೆ ಹೊರಗೆ ಬಾ. ಅದಕ್ಕೆ ದಿಟ್ಟಾಗಿ ಎಲ್ಲರೂ ನೀಟಾಗಿ ಕರೆಕ್ಟಾಗಿ ಈಗ ಬಹುಶಃ ರಾಜ್ಯ ಮಟ್ಟದ ಹೋರಾಟ ಐತಿ ನಿಮ್ದು.
ನಮ್ಮ ವಿಚಾರಗಳು ನಿಮಗೆ ಹೇಳಕತ್ತೀವಿ. ಅದ ನಿಮ್ಮದೇ ಆದಂಥ ಒಂದು ಸಂಘಟನೆ, ನಿಮ್ಮದೇ ಆದಂಥ ಮುಖಂಡರು, ನಿಮ್ಮದೇ ಆದಂಥ ವಿಚಾರಗಳಿರ್ತಾವ. ಅದ್ರ ಬಗ್ಗೆ ಹಂಚ್ಕೊಂಡು ಚರ್ಚೆ ಮಾಡ್ಕೊಂಡು ನಮ್ಮನ್ನ ಯಾವಾಗ ಬೇಕಾದರೂ ನಿಮ್ಮ ಜೊತೆ ನಾವು ಇರ್ತೀವಿ. ನಿಮ್ಗೆ ಒಳ್ಳೇದಾಗಲಿ, ಸಾಕಲ್ಲ. ಒಳ್ಳೇದಾಗಲಿ, ಒಳ್ಳೇದಾಗಲಿ.
Doctor B R. Ambedkar ಅವರಿಗೆ, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರಿಗೆ.
ಇಲ್ಲೇ ಕರೆದು ನಮಗೆ ಮಾತಾಡೋಕೆ ಅವಕಾಶ ಮಾಡಿಕೊಟ್ರಿ, ನಿಮಗೆಲ್ಲ ಧನ್ಯವಾದಗಳು ಹೇಳ್ತಾ ಎಲ್ಲರಿಗೆ ಮತ್ತೊಮ್ಮೆ ನಮಸ್ಕಾರ ಹೇಳ್ತೀನಿ. ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.